ರಾಜ್ಯದಲ್ಲಿ ಮುಂಗಾರು ತೀವ್ರಗೊಂಡಿದ್ದು, ಜಲಪಾತಗಳ ಭೋರ್ಗರೆತ ಕಣ್ಮನ ಸೆಳೆಯುತ್ತಿವೆ. ಜಲಧಾರೆಗಳ ವೈಭವ ಪ್ರವಾಸಿಗರ ಕಣ್ಣುಗಳಿಗೆ ಹಬ್ಬದ ಸಂಭ್ರಮ ಮೂಡಿಸಿವೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತವು ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ. ಈ ಕುರಿತು ಒಂದು ವರದಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ. ಕಾವೇರಿ ಮಾತೆ ಸೃಷ್ಟಿಸಿರುವ ಸುಂದರ ಜಲಧಾರೆಗಳಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಗಗನಚುಕ್ಕಿ ಜಲಪಾತವು ಒಂದು. ಸುಮಾರು ಮುನ್ನೂರು ಅಡಿ ಎತ್ತರದಿಂದ ಧುಮ್ಮಿಕ್ಕುವ ಈ ಜಲಪಾತದ ವೈಭವವನ್ನು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ನಿಜಕ್ಕೂ ಸಾಲದಾಗಿವೆ. ಈ ಜಲವೈಭವವನ್ನು ನೋಡಲು ರಾಜ್ಯದ ನಾನಾ ಭಾಗಗಳಿಂದ ಪ್ರವಾಸಿಗರು ಆಗಮಿಸಿ ಕಣ್ಮನಗಳನ್ನು ತಣಿಸಿಕೊಳ್ಳುತ್ತಿದ್ದಾರೆ. ಗಗನಚುಕ್ಕಿ ಎಂದರೆ ಸಾಕು, ಗಗನದಿಂದಲೇ ಕಾವೇರಿ ಧರೆಗೆ ಧುಮ್ಮಿಕ್ಕುವ ದೃಶ್ಯ ನೆನಪಿಗೆ ಬರುತ್ತದೆ. ಇದೊಂದು ಪ್ರಕೃತಿ ಸೊಬಗಿನ ತಾಣ. ಕಳೆದ ವರ್ಷ ಮಳೆಯಿಲ್ಲದೆ ಸೊಬಗು ಕಳೆದುಕೊಂಡಿದ್ದ ಗಗನಚುಕ್ಕಿ ಈ ಬಾರಿ ವರುಣನ ಕೃಪೆಯಿಂದ ಗತವೈಭವವನ್ನು ಮರಳಿ ಪಡೆದಿದೆ. ಈ ಸುಂದರ ಸೊಬಗನ್ನು ಸವಿಯಲು ನಾನಾ ಊರುಗಳಿಂದ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಬೆಂಗಳೂರಿನ ಪ್ರವಾಸಿಗ ಬೆಟ್ಟೇಗೌಡ ಮಳೆಯ ಕೃಪೆಯಿಂದ ಜಲಪಾತ ಧುಮ್ಮಿಕ್ಕುತ್ತಿದೆ, ಕಾವೇರಿ ಮೈದುಂಬಿ ಹರಿಯುತ್ತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಈಗ ನಮ್ಮ ಗಗನಚುಕ್ಕಿ ಭರಚುಕ್ಕಿಯಿಂದ ತುಂಬ ಜನ ಬರ್ತಾ ಇದ್ದಾರೆ. ಒಳ್ಳೆ ಮಳೆಯಾಗಿದೆ. ಈ ಸಲ ಕೊಡಗು ಭಾಗಮಂಡಲಕ್ಕೆ ಮಳೆಯಾಗಿರೋದ್ರಿಂದ ತುಂಬ ಅದ್ಭುತವಾಗಿದೆ. ತುಂಬ ಆದಷ್ಟು ಜನ ಬನ್ನಿ, ಹಾರೈಸಿ, ತುಂಬ ಕಣ್ ತುಂಬ್ಕೊಳ್ಳಿ. ತುಂಬ ನಮ್ಮ ಗಗನಚುಕ್ಕಿ ಭರಚುಕ್ಕಿಲಿ ತುಂಬಾ ಚೆನ್ನಾಗಿದೆ ಈ ವರ್ಷ. ಎಲ್ಲ ಮೈದುಂಬಿ ಹರಿತಾವಳೆ ನಮ್ಮ ಕಾವೇರಿ. ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಗೆ ಒಳ್ಳೆಯದಾಗಲಿ. ಒಳ್ಳೆಯದಾಗೋದ್ರಿಂದ ಎಲ್ಲ ಮಳೆ ಬೆಳೆ ಚೆನ್ನಾಗಾಗೋದ್ರಿಂದ ನಮ್ಮ ಸರ್ಕಾರದಿಂದ ಒಳ್ಳೆಯ ಬೆನಿಫಿಟ್ ಬರ್ತಾ ಇದೆ.
ಮೈಸೂರಿನ ಪ್ರವಾಸಿಗ ಗೋಪಾಲ್, ಕಳೆದ ಬಾರಿ ಬರಗಾಲದಿಂದ ಬೇಸತ್ತಿದ್ದ ಜನರಿಗೆ ಈ ಬಾರಿಯ ಮಳೆ ಸಂತಸ ತಂದಿದೆ, ಜಲಪಾತದ ವೈಭವ ಮರುಕಳಿಸಿದೆ ಎಂದು ಹೇಳಿದರು.
ಹೋದ್ ಸಾರಿ ಎಲ್ಲಿ ಮಳೆ ಇರಲಿಲ್ಲ, ತುಂಬ ಕಷ್ಟ ಇತ್ತು. ಈ ಸಾರಿ ಮಳೆ ಆಗಿದೆ. ಇದು ನೋಡೋದು ಒಂದು ಒಂದು ವೈಭವ ಆಗಿದೆ. ತುಂಬ ಒಂದಿನ ಒಂದು ಒನ್ ಡೇ ಇದು ಟ್ರಿಪ್ ಇದು ತುಂಬ ಚೆನ್ನಾಗಿದೆ. ಇದು ನೋಡೋಕೆ ಒಂದು ಖುಷಿ ಇದೆ, ಅದು ತುಂಬ ಹೆಮ್ಮೆ ಇದೆ ಸರ್, ತುಂಬ ಖುಷಿ ಆಗುತ್ತೆ.
ಮತ್ತೊಬ್ಬ ಪ್ರವಾಸಿಗ ಶಿವಕುಮಾರ್, ಜಲಪಾತದಲ್ಲಿ ನೀರಿನ ವೈಭವ ಕಂಡು ಮನಸ್ಸಿಗೆ ಆಹ್ಲಾದಕರ ಎನಿಸಿದೆ ಎಂದು ಸಂತಸ ಹಂಚಿಕೊಂಡರು.
ಇಲ್ಲಿ ಗಗನಚುಕ್ಕಿ ಭರಚುಕ್ಕಿ ಈ ಸರಿ ಮೈ ತುಂಬಿ ಹರಿತಾ ಇದೆ. ಈ ಸರಿಗಿಂತ ತುಂಬ ಮಳೆ ಜಾಸ್ತಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಇದಾಗಿದೆ.
ಮತ್ತು ಇಷ್ಟು ಸರಿಗಿಂತ ಈ ಸರಿ ನೀರು ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ಇಲ್ಲಿ ನೋಡೋಕ್ಕೆ ತುಂಬ ಎರಡು ಕಣ್ಣು ಸಾಲ್ತಾ ಇಲ್ಲ, ಮೈ ತುಂಬಿ ಹರಿತಾ ಇದೆ. ಈಗ ನಮ್ಮ ಜಿಲ್ಲೆನಲ್ಲೇ ಉತ್ತಮವಾಗಿರೋಂಥ ಒಂದು ಜಲಪಾತ ಇಲ್ಲೇ ನಮ್ಮ ಕಣ್ಮುಂದೆನೇ ಸೃಷ್ಟಿಯಾಗಿದೆ. ಈಗ ಉತ್ತಮವಾಗಿ ಮಳೆ ಆಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿದೆ.
ಮತ್ತೋರ್ವ ಪ್ರವಾಸಿ ಶಿಲ್ಪಾ ಈ ದೃಶ್ಯ ವೈಭವ ನೋಡಲು ಮುಂಚೆ ಬೇರೆಡೆ ಹೋಗಬೇಕಿತ್ತು, ಆದರೆ ಈಗ ನಮಗೆ ಸಮೀಪದಲ್ಲೇ ಗಗನಚುಕ್ಕಿ ಜಲಪಾತದ ದೃಶ್ಯ ಕಣ್ಮನ ತಣಿಸಿದೆ ಎಂದು ಸಂತಸ ಹಂಚಿಕೊಂಡರು.
ಮೈಸೂರಿನಿಂದ ಬಂದಿದ್ದೀವಿ. ಅಂದರೆ ಫಾಲ್ಸ್ ಫುಲ್ಲು ನೀರು ಬ ಫೋರ್ಸಾಗಿ ಬರ್ತಿರೋದ್ರಿಂದ ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ರಕೃತಿ ನೋಡೋಕೆ ನಾವು ಹೊರಗಡೆ ಎಲ್ಲ ಹೋಗ್ತಾ ಇದ್ವಿ, ಇಲ್ಲೇ ನಮ್ಮ ನಿಯರೆಸ್ಟ್ ಇರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ. ಈ ಥರ ಬರ್ತಾ ಇರೋದ್ರಿಂದ, ತುಂಬ ಮಳೆ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಎಲ್ಲ ಪ್ಲೇಸ್ ಎಲ್ಲ.
ರಕ್ಷಣಾ ಸಿಬ್ಬಂದಿ ಶಶಿಧರ್, ಜಲಪಾತದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ, ಹಾಗಾಗಿ ಪ್ರವಾಸಿಗರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕೆ ಆರ್ ಎಸ್ ಇಂದ ಜಾಸ್ತಿ ಆಗಿರೋದ್ರಿಂದ ಪ್ರವಾಸಿಗರ ತೊಂದರೆ ಆಗದೇ ಇದ್ದಂಗೆ ಮತ್ತು ಅವರ ಸುರಕ್ಷತೆಗೋಸ್ಕರ ನಮ್ಮನ್ನು ಇಲ್ಲಿ ಅಲರ್ಟ್ ಮಾಡಿದ್ದಾರೆ. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಡ್ಯೂಟಿ ಮಾಡ್ತಾ ಇದ್ದೀವಿ. ಮುನ್ನೆಚ್ಚರಿಕೆ ಕ್ರಮವಾಗಿ ಕೆ ಆರ್ ಎಸ್ ಇಂದ ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಸುರಕ್ಷಿತವಾಗಿ ಅವರನ್ನು ನೋಡ್ಕೊಂಡು ಜೋಪಾನ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮನ್ನು ಇಲ್ಲಿ ಅಲರ್ಟ್ ಮಾಡಿದ್ದಾರೆ.
ಒಟ್ಟಾರೆ ಹಾಲಿನ ನೊರೆಯಂತೆ ಗಗನದಿಂದ ಧರೆಗೆ ಧುಮ್ಮಿಕ್ಕುವಂತೆ ಹರಿಯುತ್ತಿರುವ ಗಗನಚುಕ್ಕಿ ಜಲಪಾತದ ಅಪೂರ್ವ ಸೊಬಗನ್ನ ಒಮ್ಮೆಯಾದರೂ ನೀವು ಕಣ್ತುಂಬಿಕೊಳ್ಳಲೇಬೇಕು.